ನಮಸ್ಕಾರ ಸ್ನೇಹಿತರೆ, cooking kadayi ಚಾನಲ್ಗೆ ಸ್ವಾಗತ. ಇವತ್ತು ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಬೈಂಗನ್ ಭರ್ತಾ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಎರಡು ದೊಡ್ಡ ಗಾತ್ರದಲ್ಲಿರೋ ಬದನೆಕಾಯಿ ತಗೊಂಡಿದ್ದೀನಿ. ಗ್ಯಾಸ್ ಮೇಲೆ ಇಟ್ಟು ಇದನ್ನು ಚೆನ್ನಾಗಿ ಕಪ್ಪಗಾಗಿ ಮೆತ್ತಗಾಗೋವರೆಗೂ ಸುಟ್ಕೋಬೇಕು ಬದನೆಕಾಯಿನ. ಇದನ್ನು ಎರಡು ಕಡೆ ಕಟ್ ಮಾಡಿರಬೇಕು ಸ್ವಲ್ಪ ಸ್ವಲ್ಪ, ಯಾಕಂದರೆ ಇದು ಕಟ್ ಮಾಡಿಲ್ಲ ಅಂದರೆ ಒಡೆದೋಗುತ್ತೆ. ಬದನೆಕಾಯಿ ತುಂಬ ಸಾಫ್ಟಾಗಿ ಅದು ಸುಟ್ಟೋದ್ಮೇಲೆ ಅದನ್ನು ನಾವು ತಣ್ಣೀರಲ್ಲಿ ಇಟ್ಟು ಬಿಡಬೇಕು. ಯಾಕೆಂದರೆ ತಣ್ಣೀರಲ್ಲಿಟ್ಟರೆ ಅದರದ್ದು ಸಿಪ್ಪೆ ಏನಿದೆ ಈಸಿಯಾಗಿ ಬಂದ್ಬಿಡುತ್ತೆ ನಾವು ತೆಗಿಬೇಕಾದ್ರೆ. ಅದನ್ನೇ ನಾವು ತೆಗೆದ್ಬಿಟ್ಟು ಸೈಡಲ್ಲಿಟ್ಟು ಆಮೇಲೆ ತಣ್ಣಗಾದ್ಮೇಲೆ ಸುಲಿಯೋಣ ಅಂದರೆ ಸಿಪ್ಪೆಗಳೆಲ್ಲ ನೀಟಾಗಿ ಬರೋದಿಲ್ಲ. ಅದರ ಜೊತೆಗೇನೆ ಒಂದು 4 ಟೊಮೆಟೊ ಕೂಡ ನಾನು ಈ ಥರ ಗ್ಯಾಸ್ ಮೇಲೆ ಇಟ್ಬಿಟ್ಟು ಸುಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಟೊಮೆಟೊನೂ ಸಹ ಈ ಬದನೆಕಾಯಿ ಥರನೇ ಸುಟ್ಕೊಂಡು ಇದನ್ನು ಅಷ್ಟೇ ನೀರಲ್ಲಿ ಹಾಕ್ಬಿಟ್ಟು ಆಮೇಲೆ ಇದ್ರದ್ದು ಕೂಡ ಸಿಪ್ಪೆ ತೆಗೆದ್ಬಿಟ್ಟು ನಾವು ಇದನ್ನು ಕಿವುಚ್ಕೋಬೇಕು. ಟೊಮೆಟೊ ಆಮೇಲೆ ಇದು ಬದನೆಕಾಯಿ ಏನು ಸುಟ್ಕೊಂಡು ನಾವು ಸುಲ್ದು ಇಟ್ಕೊಂಡಿದ್ದೀವಲ್ಲ ಅದನ್ನು ಸಹ ಚೆನ್ನಾಗಿ ಮೆತ್ತಗೆ ಕೈಯಿಂದನೇ ಮ್ಯಾಶ್ ಮಾಡ್ಕೊಳ್ಬೇಕು. ಇದನ್ನು ಮ್ಯಾಶ್ ಮಾಡ್ಕೊಂಡು ಆದಮೇಲೆ ನೋಡಿ, ನಾನಿಲ್ಲಿ ಒಂದು ಕಡಾಯಿ ತೊಗೊಳ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಅದಾದಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಹಿಂಗು ಹಾಕಿಬಿಟ್ಟು ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿಬಿಟ್ಟು ನಾನಿಲ್ಲಿ ಫಸ್ಟ್ಗೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಮೆತ್ತಗಾದರೆ ಸಾಕು, ಜಾಸ್ತಿ ಮೆತ್ತಗೇನು ಮಾಡಬಾರ್ದು ಈರುಳ್ಳಿನ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಅದಾದಮೇಲೆ ಈ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕಂತ ಏನಿಲ್ಲ, ನಾವು ಚಿಕ್ಕ ಚಿಕ್ಕದಾಗಿ ಶುಂಠಿ ಬೆಳ್ಳುಳ್ಳಿನ ಕಟ್ ಮಾಡಿಕೊಂಡು ಸಹ ಹಾಕ್ಕೋಬೇಕು. ಯಾಕಂದರೆ ಅದ್ರದ್ದು ರುಚಿ ಚೆನ್ನಾಗಿರುತ್ತೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಕ್ಕಿಂತ. ಈ ಬೆಳ್ಳುಳ್ಳಿನ ಮತ್ತು ಶುಂಠಿನ ಕಟ್ ಮಾಡಿ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಬೇಕು. ನಾವು ಅವಾಗ ತಿಂತಾ ಇರಬೇಕಾದ್ರೆ ಬಾಯಿಗೆ ಸಿಗ್ತಾ ಇರುತ್ತಲ್ವ, ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡ್ಕೊಬೇಕು. ಅದಾದಮೇಲೆ ಆವಾಗಲೇ ನಾನೇನು ಸಿಪ್ಪೆ ತೆಗೆದು ಟೊಮೆಟೊನ ಕಿವುಚಿಟ್ಕೊಂಡಿದ್ದೆ ಅಲ್ವಾ, ಆ ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಕೂಡ ಅದ್ರ ಜೊತೆಗೆ ಸುಟ್ಕೊಂಡಿದ್ದೆ ನಾನು, ಅದನ್ನು ಕಿವುಚಿದ್ದೆ. ಆ ಟೊಮೆಟೊನು ಮತ್ತು ಈ ಮೆಣಸಿನ್ಕಾಯಿ ಸುಟ್ಬಿಟ್ಟು ಕಿವುಚಿದ್ವಲ್ಲ, ಇದನ್ನು ಎರಡನ್ನೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇದನ್ನ ಒಟ್ಟಿಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಉಪ್ಪು, ಖಾರ ಪೌಡರ್, ಧನಿಯಾ ಪುಡಿ, ಅರಿಶಿಣ ಮತ್ತು ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ನಾವೇನು ಆವಾಗಲೇ ಬ್ಯಾಂಗನ್ ಸುಟ್ಟುಬಿಟ್ಟು ಅದರದ್ದು ಸಿಪ್ಪೆ ತೆಗೆದೇನು ಕಿವುಚಿಟ್ಕೊಂಡಿದ್ವಲ್ಲ ಅದನ್ನು ಇದರೊಳಗಡೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಮಿಕ್ಸ್ ಮಾಡಿ ಆದಮೇಲೆ ಲಾಸ್ಟ್ಗೆ ಗರಂ ಮಸಾಲ ಹಾಕಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಬೈಂಗನ್ ಭರ್ತಾ ರೆಡಿ ಇರುತ್ತೆ. ಇದು ಚಪಾತಿ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ.
ತುಂಬ ಈಸಿ ಮೆಥಡಲ್ಲಿ ಮಾಡುವಂತಹ ನಾರ್ತ್ ಇಂಡಿಯನ್ ಸ್ಟೈಲ್ ಬ್ಯಾಂಗನ್ ಭರ್ತಾ ರೆಡಿ ಇದೆ. ನೀವು ಕೂಡ ಒಮ್ಮೆ ಮನೇಲಿ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ಮತ್ತೆ ಮತ್ತೆ ಮಾಡಬೇಕು ಅಂತ ನಿಮಗೆ ಅನಿಸುತ್ತೆ. Thank you.